ಅವನೊಬ್ನೇ ರೆಡಿ ಮಾಡಿರುವಂತದ್ದು, ಸಿಗೋದಿಲ್ಲ ನಮ್ಗೆ, ತೀರಾ ತೀರಾ ಕಡಿಮೆ ಬೆಲೆಗೆ ಸಿಕ್ಕಿರುವಂತಹ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ ಸಂಜೆ ಸುಮಾರು ನಾಲ್ಕು ಮುಕ್ಕಾಲು ಬ್ಲಾಗನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ. ಸಂಜೆ ಟೀ ಎಲ್ಲ ಆಯ್ತು. ನನ್ನ ಮಗ ಬೆಂಕಿ ಪೊಟ್ನ
ಅಲ್ಲಿ ಹೆಸರು.
ಹಾ ಮಗನೆ ಇದರಿಂದ ಒಂದು ಬುಕ್ ರೆಡಿ ಮಾಡಿದ್ದಾನೆ. ಇದು ಬಂದು ರೆಟ್ಟು, ಇಲ್ಲಿ ಎಲ್ಲಾನು ಪೇಪರ್ ಕಟ್ ಮಾಡಿಬಿಟ್ಟು ಅಂಟಿಸಿದ್ದಾನೆ, ಗಮ್ ಹಾಕ್ಬಿಟ್ಟು ಬುಕ್ ರೆಡಿ ಮಾಡಿದ್ದಾನೆ. ಇದರಲ್ಲಿ ಲೇಸ್ಗಳ ಹೆಸರನ್ನ ಬರ್ದಿದ್ದಾನೆ. ನಾನು ವಿಡಿಯೋ ಶುರು ಮಾಡುವಾಗಲೇ ನನ್ನ ಮಗ ಬಂದು ಹೇಳ್ತಾ ಇದ್ದ, ಇದನ್ನ ತೋರ್ಸು ಚಿಕ್ಕಮ್ಮ ಅಂತ. ಹಾಗಾಗಿ ಮೊದ್ಲಿಗೆ ತೋರಿಸಿದ್ದೀನಿ. ಅವನೊಬ್ನೇ ರೆಡಿ ಮಾಡಿರುವಂತದ್ದು, ಗಮ್ ಹಾಕ್ಬಿಟ್ಟು ಈ ತರ ಬುಕ್ ರೆಡಿ ಮಾಡಿದ್ದಾನೆ. ಆಯ್ತಲ್ಲ ಮಗ್ನೆ?
ಹಾ ಚಿಕ್ಕಮ್ಮ, ಮನೆ ಬರುವವರೆಗೆ ರಾಸು ಮಾಡೋಣ.
ಹಾ ಹಾ ರಾಶಿ ಮಾಡುವ. ನಿನ್ನೆ ನಾನು ಅವತಾರ ಸಿಲ್ಕ್ಸ್ ಅಲ್ಲಿ shopping ಮಾಡಿದ್ದಲ್ವಾ, ಆ ಬಟ್ಟೆನ ತೋರ್ಸೋಣ ಅಂತ ಮೊದಲಿಗೆ ನಾನು shopping ಮಾಡಿದಂತಹ ಬಟ್ಟೆ ತೋರಿಸ್ತೀನಿ. ಮೂವತ್ತು ಒಂದರವರೆಗೂ ಇದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ನಿಮ್ಗೆ ಡಿಸ್ಕೌಂಟ್ ಕೊಡ್ತಾರೆ. ಈ ಕಡೆಯವರಾದ್ರೆ ಖಂಡಿತ ವಿಸಿಟ್ ಮಾಡಿ. ನಾನೇನಂತಂದ್ರೆ ಬಟ್ಟೆ ಕೂಡ ನೋಡಿ ತಗೊಂಡಿದ್ದೀನಿ. ಕೆಲವೊಂದು ಕಲರ್ ಇಷ್ಟ ಆದ್ರೆ ಬಟ್ಟೆ ತೀರಾ ತಿನ್ನಾಗಿ ಇರ್ತಾ ಇತ್ತು, ತೀರಾ ತೆಳೋ ಬಟ್ಟೆ ತಗೊಂಡ್ರೆ ಮೈಗೆ ಅದು ಹಿಡ್ಕೊಳ್ತದೆ. ಹಾಗಾಗಿ ನಾನು ಸ್ವಲ್ಪ ದಪ್ಪ ಇರೋ ಕ್ಲಾತ್ ಅನ್ನೇ ನೋಡ್ತೀನಿ ಯಾವಾಗ್ಲೂನು. ಇನ್ನ ನನ್ನ ರೇಟಿಗೂ ಕೂಡ ಹೊಂದ್ಬೇಕಲ್ವಾ, ಹಾಗಾಗಿ ನನ್ನ ರೇಟಿಗೆ ಹೊಂದುವಂತಹ ಬಟ್ಟೆನ ಖರೀದಿ ಮಾಡಿದ್ದೀನಿ. ಇದು ಒಂದು ಕುರ್ತಾ, ಇದ್ರ ಬೆಲೆ ಮುನ್ನೂರ ಎಪ್ಪತ್ತು. ಇದಕ್ಕೆ ಡಿಸ್ಕೌಂಟ್ ಇದೆ three seventy, twenty five percent discount ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಒಂಥರ ಕಾಟನ್ ಕುರ್ತಾ ಅಂತಾನೆ ಹೇಳ್ಬಹುದು. ನನ್ನ ಹತ್ರ ಈ ಕಲರ್ ಲೆಗ್ಗಿನ್ಸ್ ಇದೆ, ಹಾಗೆ ದುಪಟಾ ಕೂಡ ಇದೆ. ಮ್ಯಾಚ್ ಆಗ್ತದೆ ಅನ್ನೋಗೋಸ್ಕರ ನಾನು ಈ ಕುರ್ತಾ ತಗೊಂಡೆ. ಆ ಒಂದ್ ಎರಡು ಬಾರಿ ಆ ದುಪಟಾ ಎಲ್ಲ ಯೂಸ್ ಮಾಡಿ ಇಟ್ಟಿರೋದು ಅಷ್ಟೇನೆ, ಹೊಸದಾಗಿದೆ. ಕ್ವಾಲಿಟಿ ಬಗ್ಗೆ ಮಾತ್ರ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿದೆ ಇದು ಬಂದು. ಇನ್ನ ಒಂದು ಈ ಕಲರ್ ಕುರ್ತಾ ತಗೊಂಡಿದ್ದೀನಿ. ಇದು ಬಂದು ಗ್ರೇ ಕಲರ್ ಕುರ್ತಾ. ಇದು ಬಂದು ಇದಕ್ಕೆ ನಾಲ್ಕುನೂರ ಎಪ್ಪತ್ತು ರೂಪಾಯಿ. ಇದಕ್ಕೂ ಅಷ್ಟೇನೆ ಡಿಸ್ಕೌಂಟ್ ಇದೆ. ಫುಲ್ ಈ ತರ ವರ್ಕ್ ಇದೆ, ಇದ್ರ ಮೇಲ್ಗಡೆ ವರ್ಕ್ ಕೊಟ್ಟಿದ್ದಾರೆ, ಫುಲ್ ಈ ತರ ವರ್ಕ್ ಇದೆ, ಕಾಣಿಸ್ಬಹುದು ನಿಮ್ಗೆ, ಕಾಣಿಸ್ತಾ ಇರಬಹುದು. ಇದಕ್ಕೆ ಬ್ಲ್ಯಾಕ್ ಪ್ಯಾಂಟ್ ಕೂಡ ಹಾಕೊಳ್ಬಹುದು. ಇದನ್ನು ಅಷ್ಟೇನೆ, ಬಟ್ಟೆ ದಪ್ಪ ಇದೆ, ಚೆನ್ನಾಗಿದೆ. ಇದಕ್ಕೆ ಫೋರ್ ಸೆವೆಂಟಿ, ಇದಕ್ಕೂ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದೆ, ಚೆನ್ನಾಗಿದೆ. ನೀವು ಮತ್ತೆ ವ್ಲಾಗ್ ನೋಡಿ ಹೇಳ್ತೀರಿ ನಿಮ್ ಸೈಜಿಂದು ತಗೊಳ್ಬೇಕಿತ್ತಲ್ವಾ ವಿದ್ಯಾ ಅಂತ. ಸಿಗೋದಿಲ್ಲ ನಮ್ಗೆ ಬೇಕಾಗಿರೋ ಕಲರ್ ಆಗ್ಲಿ ಅಥವಾ ಕ್ಲಾತ್ ಆಗ್ಲಿ, ನಾನು ತಗೊಂಡ್ಬಿಟ್ಟು ಅಲ್ಟ್ರೇಷನ್ ಮಾಡ್ಕೊಳ್ತೀನಿ. ಇನ್ನ ಒಂದು ನಾನು ಕೊನೆಯಲ್ಲಿ ಈ ಕುರ್ತಾ ತಗೊಂಡೆ, ಬದ್ಲಿಗೆ ಒಂದು ರೆಡ್ ಕಲರ್ ಕುರ್ತಾ ತಗೊಂಡಿದ್ದೆ. ಇದು ಕೊಲರ್ ಇದೆ ಅನ್ನೋಗೋಸ್ಕರ ಈ ಕುರ್ತಾ ತಗೊಂಡಿದ್ದೀನಿ. ಕೊಲರ್ ಇದೆ, ಜೊತೆ ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಟ್ರೇಷನ್ ಮಾಡಿ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸ್ತದೆ. ಲೂಸ ಇರೋದ್ರಿಂದ ನಿಮ್ಗೆ ಅಷ್ಟು ಗೊತ್ತಾಗ್ಲಿಕ್ಕಿಲ್ಲ. ಈ ತರ ಕೊಲರ್ ಇದೆ, ಚೆನ್ನಾಗಿದೆ ಫುಲ್ ಈ ತರ ಬಟನ್ಸ್ ಹಾಕಿದ್ದಾರೆ ಮಿಡ್ಲಲ್ಲಿ ಫುಲ್ಲು, ಹಾಗೆ ಕೆಳಗಡೆ ಕೂಡ ಒಂದು ಕಟ್ಟಿದೆ. ಮೂರುನು ಅಷ್ಟೇನೆ ಸೈಡ್ ಕಟ್ ಕುರ್ತಾ. ಇತ್ತೀಚೆಗೆ ನಾನು ಸ್ಟಾಪ್ ಮಾಡಿದ್ದೀನಿ ಈ ಅಂಬ್ರೆಲಾ ಕುರ್ತಾ ತಗೊಳ್ಳೋದನ್ನ. ಯಾಕೆ ಅಂತ ಕೇಳೋದಾದ್ರೆ ಮಳೆಗಾಲಕ್ಕೆಲ್ಲ ಒಣಗೋದಿಲ್ಲ ಅನ್ನೋಗೋಸ್ಕರ. ಇದನ್ನು ಅಷ್ಟೇ ತುಂಬಾ ಚೆನ್ನಾಗಿದೆ ಕುರ್ತಾ. ಇಷ್ಟು ಮೇಲೆ ಹೋಗ್ತದೆ. ಇಷ್ಟು ಒಂದಾದ್ರೂ ಕಲರ್ ಇರುವಂತಹ ಕುರ್ತಾ ಇರ್ಲಿ ಅಂತ. ರೀಸನ್ ನೀವು ಕೇಳೋದಾದ್ರೆ ಕಲರ್ ಇರುವಂತಹ ಕುರ್ತಾ ಹಾಕೊಂಡೆಲ್ಲಾದ್ರೂ ಹೋಗೋದಿದ್ರೆ ಮತ್ತೆ ದುಪ್ಪಟ ಎಲ್ಲ ಬೇಕಂತ ಅನ್ಸೋದಿಲ್ಲ. ಈ ರೌಂಡ್ ನೆಕ್ ಎಲ್ಲ ಆದ್ರೆ ದುಪ್ಪಟ ಬೇಕು ಅಂತ ಅನ್ಸ್ತದೆ ನನಗೆ. ಇದಕ್ಕೂ ಅಷ್ಟೇ ಫೋರ್ ಫಿಫ್ಟಿ. ಇದರಲ್ಲಿ ನಾನು ಕಲರ್ಸ್ ನೋಡಿದೆ, ಸ್ಕೈ ಬ್ಲೂ ಎಲ್ಲ ಸಿಗ್ಬಹುದು ಅಂತ, ಸಿಕ್ಕೇ ಇಲ್ಲ. ಇದನ್ನು ಬಟ್ಟೆ ತುಂಬಾ ಚೆನ್ನಾಗಿದೆ ಅನ್ನೋಗೋಸ್ಕರ ನಾನು ತಗೊಂಡೆ. ಮೂರು ಕುರ್ತಾ, ಮೂರು ಕಲರ್ ಕೂಡ ಇಲ್ಲದೆ ಇರುವಂತಹ ಕಲರ್ ತಗೊಂಡ್ ಬಂದಿದ್ದೀನಿ ನಾನು ಈ ಬಾರಿ. ನನ್ನ ಹತ್ರ ಯಾವ ಕಲರ್ ಇಲ್ವೋ ಗೋದ್ರೇಜ್ ಕಪಾಟಲ್ಲಿ ಅದನ್ನ ತಂದಿರುವಂತದ್ದು. ಇದು ಕೊನೆಯದಾಗಿ ಒಂದು ಸೀರೆ ತಗೊಂಡಿದ್ದೀನಿ. ಸೀರೆ ತಗೊಳ್ಳೋ ಪ್ಲಾನ್ ಇರ್ಲಿಲ್ಲ. ಅಲ್ಲಿ ಹೇಳಿದ್ರು ಡಿಸ್ಕೌಂಟ್ ನಡೀತಾ ಇದೆ, ತುಂಬಾ ಕಡಿಮೆ ಬೆಲೆಗೆ ಸೀರೆ ಸಿಗ್ತಾ ಇದೆ, ನೋಡಿ ನೋಡಿ ಅಂತ ಹೇಳಿದ್ರು ಆಯ್ತಾ. ಅವ್ರು ಹೇಳಿದ್ದೆ ನಮ್ಮನೆಯವರಿಗೆ ಈ ಸೀರೆ ನೋಡ್ತಾ ಇದ್ದಾಗಲೇ ತುಂಬಾ ಲೈಕ್ ಆಯ್ತು, ನಮ್ಮನೆಯವರು ಸೆಲೆಕ್ಟ್ ಮಾಡಿ ಕೊಡ್ಸಿದಂತಹ <laughs> ಸೀರೆ ಇದು. ಈ ಕಲರ್ ನಿನ್ ಹತ್ರ ಇಲ್ಲ ತಗೋ,
ನೀನ್ ಗಾಡಿಯಲ್ಲಿ ಎಷ್ಟು ಸತಿ ಹೇಳ್ಬೇಕು ಮನೆಯವರ ಯಾವ
ಹಾ ಕಲರ್ ಇಲ್ಲ ಇದು ಅಂತ ಕೊಡ್ಸಿದ್ದಾರೆ. ಇದ್ರ ಬೆಲೆ ಕೇಳಿದ್ರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಿ ಸ್ನೇಹಿತರೆ. ಗೆಸ್ ಮಾಡಿ ಆಯ್ತಾ ಇದರ ಪ್ರೈಸ್ ಅನ್ನ ನಾನು ಹೇಳ್ತೀನಿ ಆಮೇಲೆ. ಬರ್ತಿದೆ ಅಂದ್ರೆ ತುಂಬಾ ಸಾಫ್ಟ್ ಇದೆ ಸೀರೆ. ನಾನು ಈ ಸೀರೆ ತರೋದಕ್ಕೆಲ್ಲಾದ್ರೂ ಆಚೆ ಹೋದ್ರು ಹೋದ್ರೂ ಕೂಡ ಸೆವೆನ್ ಹಂಡ್ರೆಡ್ ಏಟ್ ಹಂಡ್ರೆಡ್ ಅಂತಾನೆ ಹೇಳ್ತಾರೆ. ತೀರಾ ತೀರಾ ಕಡಿಮೆ ಬೆಲೆಗೆ ಸಿಕ್ಕಿರುವಂತಹ ಸೀರೆ. ಸೀರೆ ತಗೊಳ್ಳೋ ಪ್ಲಾನ್ ಇರ್ಲಿಲ್ಲ, ಇನ್ನ ಒಂದ್ ಕುರ್ತಾನೆ ತಗೊಳ್ಬೇಕಂತ ಇದೆ. ನಾಲ್ಕು ಕುರ್ತಾ ತಗೊಂಡ್ ಬಂದ್ಬಿಡುವ, ಶಾರ್ಟೇಜ್ ಇದೆ ಅಂತ. ನಮ್ಮ ಮನೆಯವ್ರಿಗೆ ಇದು ಇಷ್ಟ ಆಯ್ತು ಅಂತ ಕೊಡ್ಸಿರುವಂತದ್ದು. ಬಿಲ್ ಹೇಳೋದಾದ್ರೆ ನಿಮ್ಗೆ ಮೂರ್ ಕುರ್ತಾಗೆ ಒಂದ್ ಸೀರೆಗೆ ಸಾವಿರದ ನಾಲ್ಕುನೂರು ರೂಪಾಯಿ ಆಯ್ತು. ಕುರ್ತಾ ಮೂರಕ್ಕೂ ಸೇರ್ಬಿಟ್ಟು ಒಂಬೈನೂರ ಅರವತ್ತೇಳು ರೂಪಾಯಿ ಹಾಕಿದ್ದಾರೆ. ಡಿಸ್ಕೌಂಟ್ ಬಿದ್ದಿದೆ ಕುರ್ತಾಗೆ, ಒಂದ್ರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್. ಮೂರು ಕುರ್ತಾಗೂ ಸೇರ್ಬಿಟ್ಟು ಒಂಬೈನೂರ ಅರವತ್ತೇಳು. ಸೀರೆ ಬಂದು ಇದು ಸಿಲ್ಕ್ ಸ್ಯಾರಿ ಐದ್ನೂರ ಎಂಬತ್ತು ರೂಪಾಯಿ ಆಗಿತ್ತು. ತುಂಬಾ ಸಾಫ್ಟ್ ಇದೆ. ಇದಕ್ಕೆ ನಾಲ್ಕುನೂರ ಮೂವತ್ತೈದು ರೂಪಾಯಿ ನಾಲ್ಕುನೂರ ಮೂವತ್ತೈದು ರೂಪಾಯಿ ಸೀರೆ ಇದು ಬಂದು. ಖಂಡಿತ ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಮೂವತ್ತು ಒಂದರವರೆಗೂ ನೀವು ಹೋಗ್ಬಹುದು. ಚೆನ್ನಾಗಿದೆ. ಎಷ್ಟು ದಿನ ಬಾಳಿಕೆ ಬರ್ತದೆ ಅಂತೆಲ್ಲ ಗೊತ್ತಿಲ್ಲ ಸ್ನೇಹಿತರೆ. ಎಷ್ಟೆಷ್ಟೋ ಸಾವಿರ ಕೊಟ್ಬಿಟ್ಟು ಸೀರೆ ತಗೊಂಡ್ರು ಒಂದೆರಡು ಸ್ಯಾರಿ ಹಾಕೊಳ್ತೀವಿ ಅಲ್ವಾ, ಇಲ್ಲೇ ಎಲ್ಲಾದ್ರೂ ಹೋಗೋದಕ್ಕೆಲ್ಲ ಚೆನ್ನಾಗಿರ್ತದೆ ಅಂತ. ನನ್ನ ಅಕ್ಕ ಬಂದು ಎರಡು ಕುರ್ತಾ ಒಂದ್ ಸೀರೆ ತಗೊಂಡಿದ್ದಾರೆ. ಅವರು ಲಾಸ್ಟ್ ಟೈಮ್ ಮಹಾಲಕ್ಷ್ಮಿ ಸ್ಟೋರ್ ಅಲ್ಲಿ shopping ಮಾಡಿದ್ದಾರೆ. ಹಾಗಾಗಿ ನಿಮ್ಗೆ ಒಂದ್ ವಾರದವರೆಗೂ ಎಕ್ಸ್ಚೇಂಜ್ ಮಾಡೋದಕ್ಕೆ ಸಮಯ ಇರ್ತದೆ. ಆದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಡಿಸ್ಕೌಂಟ್ ಅಲ್ಲಿ ತಂದಾಗ ನೋ ಎಕ್ಸ್ಚೇಂಜ್ ಅಂತ ಬರ್ದಿರ್ತಾರೆ.
ನಾನು ಮತ್ತೆ ಎಕ್ಸ್ಚೇಂಜ್ ಹೋಗೋ ಮಾತೇ ಇಲ್ಲ, ಯಾರು ಏನೇ ಹೇಳಿದ್ರು. ಏನ್ ಗೊತ್ತಾ, ನಾನು ವಿಡಿಯೋನಲ್ಲಿ ತೋರಿಸಿರ್ತೀನಿ ಅಲ್ವಾ, ಬಹಳ ಜನ ಹೇಳ್ತಾರೆ ಆಮೇಲೆ, ಅಯ್ಯೋ ವಿದ್ಯಾ ಅವರೇ ಈ ಕಲರ್ ಬೇಡ ಆಗಿತ್ತು, ಬೇರೆ ಕಲರ್ ತಗೊಳ್ಬೇಕಿತ್ತು ಅಲ್ವಾ ಅಂತ. ಆವಾಗ ನನಗೆ ಮನ್ಸು ಬದಲಾಗ್ತದೆ. ಲಾಸ್ಟ್ ಟೈಮ್ ಕೂಡ ಆಗಿದ್ದ ಹಾಗೆ ಆಗಿತ್ತು. ಹೌದಲ್ವಾ, ನನ್ನ ಹತ್ರ ಇದೆ ಅಲ್ವಾ ಅಂತ ಅನಿಸ್ತದೆ. ಆದ್ರೆ ಈ ಬಾರಿ ಹಾಗಲ್ಲ, ನಾನು ಒಮ್ಮೆ ಆಯ್ಕೆ ಮಾಡ್ಕೊಂಡು ತಂದ್ಮೇಲೆ ಮತ್ತೆ ನಾನು ಹೋಗೋ ಮಾತಿಲ್ಲ. ಅಲ್ಲಿ ಹೇಳಿದ್ರು ಎಕ್ಸ್ಚೇಂಜ್ ಬರೋದಿದ್ರೆ ಟ್ವೆಂಟಿ ಪರ್ಸೆಂಟ್ ಆಫ್ ಕೊಡ್ತೀವಿ, ಎಕ್ಸ್ಚೇಂಜ್ ಬರೋದಿಲ್ಲ ಅಂದ್ರೆ ಟ್ವೆಂಟಿ ಫೈವ್ ಕೊಡ್ತೀವಿ ಅಂತ. ನಾನು ವಿಚಾರ ಮಾಡಿದೆ, ನಾನು ಎಲ್ಲಾನು ಬೇಕು ಅಂತ ತಗೊಂಡಿದ್ದಂತಹ ಕುರ್ತಾನೆ ಆಗಿತ್ತು, ಇಷ್ಟಪಟ್ಟು ತಗೊಂಡಿದ್ದ ಕುರ್ತಾನೆ ಆಗಿತ್ತು. ನಮ್ಮನೆಯವರಿಗೂ ಕೂಡ ಅಲ್ಲೇ ತೋರಿಸಿದ್ದೆ, ರೀ ನಿಮ್ಗೂ ಲೈಕ್ ಆಯ್ತಾ ಕುರ್ತಾ ಎಲ್ಲ? ಕಲರ್ಫುಲ್ ಕಲರ್ಫುಲ್ ಕುರ್ತಾ ಎಲ್ಲ ಇತ್ತು, ಆದ್ರೆ ಬಟ್ಟೆ ತೀರಾ ತೆಳ್ಳಗಿತ್ತು. ನಾನು ಹೇಳ್ದೆ ಅಲ್ವಾ, ನಾನು ಅಕ್ಕ ಹಾಗೆ ಮಾತಾಡ್ತಾ ಇದ್ರು, ಕಲರ್ ಇಷ್ಟ ಆದ್ರೆ ಡ್ರೆಸ್ಸಿಂದು ಕ್ವಾಲಿಟಿ ಇಷ್ಟ ಆಗೋದಿಲ್ಲ, ಕ್ವಾಲಿಟಿ ಇಷ್ಟ ಆದ್ರೆ ಕಲರ್ ಇಷ್ಟ ಆಗೋದಿಲ್ಲ. ಸಾಮಾನ್ಯವಾಗಿ ಎಲ್ಲಿ ಹೋದ್ರೂ ಹಾಗೆ ಇರ್ತದೆ. ಆದ್ರೆ ಸಿಕ್ಕಾಪಟ್ಟೆ ಡ್ರೆಸ್ಗಳನ್ನ ತೆಗ್ದಿದ್ರು ಅವರು. ಬಟ್ಟೆ ತೆಗಿಯೋದಕ್ಕೆಲ್ಲ ಬೇಜಾರ್ ಮಾಡ್ಕೊಂಡಿಲ್ಲ, ತೋರ್ಸೋದಕ್ಕೆಲ್ಲಾನು ಬಟ್ಟೆ ತೋರ್ಸೋದಕ್ಕೆ ಬೇಜಾರ್ ಮಾಡ್ಕೊಂಡಿಲ್ಲ. ಈ ಕಲರ್ ಕೂಡ ಇರ್ಲಿಲ್ಲ ಅಂತ ತಗೊಂಡಿದ್ದೀನಿ ಈ ಬಾರಿ. ಹಾಕಿರೋ ಕಲರೇ ಬೇಡ ಅಂತ ನನ್ನ ಹತ್ರ ಪಿಂಕು, ಈ ಸ್ಕೈ ಬ್ಲೂ ಎಲ್ಲ ಹಾಕಿದ್ದೇ ಆಗಿತ್ತು. ಹಾಗಾಗಿ
ಸಂಜೆ ಸ್ವಲ್ಪ ಮಳೆ ಕೂಡ ಬರ್ತಾ ಇತ್ತು. ನಾನು ಒಬ್ಳೇ ಇದ್ದೆ ಮನೆಯಲ್ಲಿ. ಪಾಪು ಬಂದು ಆಟ ಆಡ್ಕೊಂಡು ಕೆಳಗಡೆ ಹೋಗಿದ್ದ. ಹೋಮ್ವರ್ಕ್ ಮಾಡ್ತೀನಿ ಚಿಕ್ಕಮ್ಮ ಅಂತ ಹೋಗಿದ್ದ. ಆ, ಸಂಜೆ ಸುಮಾರು ಏಳು ಇಪ್ಪತ್ತಾಗಿತ್ತು ಅಂತ ಅನ್ಕೊಂಡಿದೀನಿ. ನನ್ಗೆ ಏನಾದ್ರೂ ಸ್ನಾಕ್ಸ್ ತಿನ್ಬೇಕು ಅಂತ ಅನ್ಸ್ತಾ ಇತ್ತು. ಹಾಗಾಗಿ ಸ್ನಾಕ್ಸ್ ತಿಂತ ಕಾಮೆಂಟ್ಸ್ಗೆ ರಿಪ್ಲೈ ಹಾಕೋಣ ಅಂತ ಬಂದೆ. ನಾನು ನಿನ್ನೆ ಹೊರಗಡೆ ಹೋಗಿದ್ದೆ ಅಲ್ವಾ, ಅಯ್ಯಂಗಾರ್ ಬೇಕರಿಯಿಂದ ಕಜ್ಜಾಯ ತಂದಿದ್ದೆ. ತುಂಬಾ ಟೇಸ್ಟಿ ಆಗಿತ್ತು, ನನ್ಗೆ ತುಂಬಾ ಇಷ್ಟ ಆಗ್ತದೆ. ಹ್ಮ್ ಒಂದೇ ಪ್ಯಾಕೆಟ್ ತಂದಿದ್ದಾಗಿತ್ತು, ಸಿಕ್ಸ್ಟಿ ರುಪೀಸ್ ಏನೋ ಆಗಿತ್ತು. ಒಂದ್ ಪ್ಯಾಕೆಟ್ ಅಲ್ಲಿ ಏನ್ ಜಾಸ್ತಿ ಇರೋದಿಲ್ಲ ಅಲ್ವಾ, ಸ್ವಲ್ಪನೇ ಇರೋದು. ನಾನು ಒಂದ್ ಕಜ್ಜಾಯ ಕುತ್ಕೊಂಡು ತಿಂತಾ ಇದ್ದೀನಿ ಇವಾಗ. ಹಾಗೆ ನನ್ಗೆ ಫೋನ್ ಕೂಡ ಬಂದಿತ್ತು, ನನ್ನ ಅಕ್ಕ ಫೋನ್ ಮಾಡಿದ್ರು, ಅಕ್ಕನ ಜೊತೆ ಮಾತಾಡ್ತಾ ಇದ್ದೆ. ವೀಕೆಂಡ್ ಅಲ್ಲಿ ನಾನು ಮಿಸ್ಸೇ ಮಾಡೋದಿಲ್ಲ ರಾಜಾರಾಣಿ ಶೋನ. ತುಂಬಾ ಇಷ್ಟಪಟ್ಟು ನೋಡುವಂತಹ ಶೋ ಇದು, ನನ್ಗಂತೂ ತುಂಬಾನೇ ಇಷ್ಟ. ನೀವೆಲ್ಲ ನೋಡ್ತೀರಾ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಾನು ಟಿವಿನ ಪ್ರತಿದಿನ ಆನ್ ಮಾಡೋದು ತುಂಬಾ ಕಡಿಮೆ, ಆದ್ರೆ ವೀಕೆಂಡ್ ಅಲ್ಲಿ ಮಾತ್ರ ಇದು ಒಂದು ಶೋಗೋಸ್ಕರ ನಾನು ನೋಡೇ ನೋಡ್ತೀನಿ.
ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ಇವತ್ತು ಭಾನುವಾರ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ಗಂಟೆ ಸುಮಾರು ಒಂಬತ್ತು ಮುಕ್ಕಾಲು. ನನಗೊಂದು ಎರಡು ವಿಡಿಯೋ ರೆಕಾರ್ಡ್ ಮಾಡಲಿಕ್ಕಿತ್ತು. ವಿಡಿಯೋ ರೆಕಾರ್ಡಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಿನ್ನೆ ಸ್ವಲ್ಪ ವಿಡಿಯೋ ಮಾಡಿದ್ದೆ, ಚಿಕ್ಕ ವ್ಲಾಗ್ ಆದ್ರೂ ಸರಿ ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ, ವಿಡಿಯೋ ಎಂಡ್ ಮಾಡೋಣ ಅಂತ ಬಂದು ನಿಂತಿದ್ದೀನಿ. ಬೆಳಬೆಳಿಗ್ಗೆನೆ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ. ನಿನ್ನೆ ನಿನ್ನೆಯಿಂದ ಸ್ವಲ್ಪ ಮಳೆ ಕಡಿಮೆ ಇದೆ ನಮ್ಮ ಕಡೆ, ಚಿಕ್ಕದಾಗಿ ಮಳೆ ಬರ್ತಾ ಇದೆ ಇವತ್ತಷ್ಟೇನೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.